ಸಿರಿಯಾದಲ್ಲಿ ಈಗ ಬಂಡಾಯಗಾರರ ಆಡಳಿತ, ಹೊಸ ಪ್ರಧಾನಿಗೆ 3 ತಿಂಗಳ ಅಧಿಕಾರ. ಸಿರಿಯಾದಲ್ಲಿ ಸೇನೆಯನ್ನು ಮೀರಿ ನಿಂತು ಬಂಡಾಯಗಾರರು ದೇಶವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಸಿರಿಯಾ ಅಧ್ಯಕ್ಷ ಬಶರ್ ಅಲ್ ಅಸಾದ್ ದೇಶ ಬಿಟ್ಟು ಪರಾರಿಯಾಗಿದ್ದಾರೆ. ಈಗಿನ ಅತಂತ್ರ ಸ್ಥಿತಿಯಿಂದ ಸಹಜ ಸ್ಥಿತಿಗೆ ಮರಳುವಂತೆ ಮಾಡೋಕೆ ಬಂಡಾಯಗಾರರು ಹಲವು ಸಭೆಗಳನ್ನ ನಡೆಸಿದ್ದಾರೆ. ಭವಿಷ್ಯದ ಬದಲಾವಣೆಗಳಿಗೆ ಪ್ಲಾನ್ ಮಾಡೋಕ್ಕೂ ಮುನ್ನ ದೇಶವನ್ನು ಮುನ್ನಡೆಸೋಕೆ ಪ್ರಧಾನಿಯನ್ನ ಆಯ್ಕೆ ಮಾಡಲಾಗಿದೆ. Mohammed al-Bashir ಅವರಿಗೆ ಮಧ್ಯಂತರ ಸರ್ಕಾರದ ಚುಕ್ಕಾಣಿ ಕೊಡೋಕೆ ಬಂಡಾಯಗಾರರು ನಿರ್ಧರಿಸಿದ್ದಾರೆ. ರಾಜಧಾನಿ ಡಮಾಸ್ಕಸ್ನಲ್ಲಿ ಬಿಡಾರ ಹೂಡಿರುವ ಬಂಡಾಯ ಹೋರಾಟಗಾರರು ಸಿರಿಯಾದ ಹೊಸ ಪ್ರಧಾನಿಯನ್ನ ಘೋಷಿಸಿದ್ದಾರೆ. 2025ರ ಮಾರ್ಚ್ 1ರವರೆಗೂ ಮಧ್ಯಂತರ ಸರ್ಕಾರವನ್ನ ಮುನ್ನಡೆಸುವ ಹೊಣೆಯನ್ನ ಮೊಹಮ್ಮದ್ ಅಲ್ ಬಶೀರ್ಗೆ ಕೊಡಲಾಗಿದೆ. ಭಾನುವಾರ ಹಯಾತ್ ತಹೀರ್ ಅಲ್ ಶಾಮ್ ಸಂಘಟನೆಯು ಡಮಾಸ್ಕಸ್ ಅನ್ನ ನಿಯಂತ್ರಣಕ್ಕೆ ಪಡೆಯುತ್ತಿದ್ದಂತೆ ಬಶರ್ ಅಲ್ ಅಸಾದ್ನ ದೀರ್ಘಕಾಲದ ಆಡಳಿತವು ಕೊನೆಯಾಗಿದೆ. ಸಿರಿಯಾದಲ್ಲಿ ಬಂಡಾಯವೆದ್ದ ಹೋರಾಟಗಾರರ ಕಮಾಂಡರ್ ಮೊಹಮ್ಮದ್ ಅಲ್ ಗೋಲಾನಿ ಅವರು ಈಗಿನ ಪ್ರಧಾನಿ ಮೊಹಮ್ಮದ್ ಅಲ್ ಜಲಾಲಿ ಅವರನ್ನ ಭೇಟಿಯಾಗಿ ಮಧ್ಯಂತರ ಸರ್ಕಾರ ರಚನೆ ಕುರಿತು ಈಗಾಗಲೇ ಚರ್ಚೆ ಮಾಡಿದ್ದಾರೆ. ಪ್ರಧಾನಿ ಜಲಾಲಿ ಅವರು ಅಧಿಕಾರ ಹಸ್ತಾಂತರಕ್ಕೆ ಸಮ್ಮತಿ ಸೂಚಿಸಿದ್ದಾರೆ. ಇನ್ಮುಂದೆ ಸಿರಿಯಾದ ಸಂಪೂರ್ಣ ಅಧಿಕಾರವು ಹಯಾತ್ ತಹೀರ್ ಅಲ್ ಶಾಮ್ ಸಂಘಟನೆಯ ಸಿರಿಯನ್ ಸಾಲ್ವೇಷನ್ ಗೌರ್ಮೆಂಟ್ಗೆ ಹಸ್ತಾಂತರವಾಗಲಿದೆ. ಯಾರಿದು ಮೊಹಮ್ಮದ್ ಅಲ್-ಬಶಿರ್? ಏನಿದು ಸಿರಿಯನ್ ಸಾಲ್ವೇಷನ್ ಸರ್ಕಾರ? ಬಂಡುಕೋರರ ಗುಂಪು ಸೇರ್ಕೊಂಡು ಸಿರಿಯಾದ ಇಡ್ಲಿಬ್ ನಗರ ಸೇರಿದಂತೆ ಕೆಲವು ಪ್ರಾಂತ್ಯಗಳಲ್ಲಿ ತಮ್ಮದೇ ಆಡಳಿತ, ತಮ್ಮದೇ ನೀತಿ ನಿಯಮಗಳನ್ನ ಹಾಕೊಂಡು ಸಿರಿಯನ್ ಸಾಲ್ವೇಷನ್ ಗೌರ್ಮೆಂಟ್ ಅನ್ನ ನಡೆಸ್ತಾ ಇದ್ದಾರೆ. ಈ ಸರ್ಕಾರದ ಪ್ರಧಾನಿಯೇ Mohammed al-Bashir. 2024ರ ಜನವರಿಯಿಂದ ಬಂಡುಕೋರರ ಸರ್ಕಾರದ ಪ್ರಧಾನಿಯಾಗಿ ಹೊಣೆ ಹೊತ್ತುಕೊಂಡಿದ್ದಾರೆ. Mohammed al-Bashir ಮೂಲತಃ ಎಂಜಿನಿಯರ್. 2011ರಿಂದ ಸಿರಿಯಾದ ಅಸಾದ್ ಆಡಳಿತದ ವಿರುದ್ಧ ಆಂತರಿಕ ಯುದ್ಧ ಶುರುವಾದ ನಂತರದಲ್ಲಿ ಸಂಘರ್ಷ ಪೀಡಿತ ಪ್ರದೇಶಗಳ ಮಕ್ಕಳಿಗೆ ವಿದ್ಯಾಭ್ಯಾಸ ನೋಡಿಕೊಳ್ಳೋ ಹೊಣೆಯನ್ನ ಬಶೀರ್ ಹೊತ್ಕೊಂಡಿದ್ದಾರೆ. ಶಿಕ್ಷಣ ಸಂಸ್ಥೆಯ ನಿರ್ದೇಶಕನಾಗಿ ಜವಾಬ್ದಾರಿ ನಿರ್ವಹಿಸಿದ್ದಾರೆ. ನಾಗರಿಕರ ಮೇಲೆ ಸಿರಿಯಾ ಸರ್ಕಾರದ ಸೇನೆಯು ದಾಳಿ ನಡೆಸಿದ್ರಿಂದ ಆಕ್ರೋಶಗೊಂಡ ಹಯಾತ್ ತಹೀರ್ ಅಲ್ ಶಾಮ್ ಸಂಘಟನೆಯು ಅಸಾದ್ ಸರ್ಕಾರದ ವಿರುದ್ಧ ನವೆಂಬರ್ನಲ್ಲಿ ದಂಗೆ ಎದ್ದಿತು. 2017ರಿಂದಲೂ ಸಿರಿಯಾ ಸರ್ಕಾರದ ಸೇವೆಗಳಿಂದ ಬೇರ್ಪಟ್ಟು ಸಿರಿಯನ್ ಸಾಲ್ವೇಷನ್ ಪ್ರತ್ಯೇಕ ಸರ್ಕಾರವೇ ನಡೀತಿದೆ. ಅಲ್ಲಿ ಪ್ರಧಾನಿ, ಸಚಿವರು, ನ್ಯಾಯಾಂಗ ಹಾಗೂ ಭದ್ರತಾ ಅಧಿಕಾರಿಗಳು ಎಲ್ಲವನ್ನ ಮಾಡಿಕೊಂಡಿದ್ದಾರೆ. ಆದರೆ ಮುಂದೆ ಇಡೀ ಸಿರಿಯಾಗೆ ಇದೇ ಸಿರಿಯನ್ ಸಾಲ್ವೇಷನ್ ಸರ್ಕಾರವನ್ನೇ ವಿಸ್ತರಿಸಲಾಗುತ್ತಾ ಅಥವಾ ಹೊಸ ಸಂವಿಧಾನವನ್ನು ಮಾಡಿಕೊಳ್ತಾರಾ ಕಾದ್ ನೋಡಬೇಕಿದೆ.
ಸಿರಿಯಾದಲ್ಲಿ ಬಶರ್ ಅಸಾದ್ ಸರ್ಕಾರದ ವಿರುದ್ಧ ಹೋರಾಟದ ನಾಯಕತ್ವ ವಹಿಸಿದ್ದ ಹಯತ್ ತಹೀರ್ ಅಲ್ ಶಾಮ್ ಬಂಡುಕೋರರ ಪಡೆಯ ಮುಖ್ಯಸ್ಥ ಅಬು ಮೊಹಮ್ಮದ್ ಅಲ್ ಗೊಲಾನಿ ಅವರು ಉಗ್ರ ಸಂಘಟನೆ ಅಲ್ ಖೈದಾದೊಂದಿಗೆ ಸಂಪರ್ಕ ಹೊಂದಿದ್ದಾರೆ. ಅವರ ಮುಂದಾಳತ್ವದಲ್ಲೇ ಈಗ ಸಿರಿಯಾದಲ್ಲಿ ಹೊಸ ಸರ್ಕಾರ ರೂಪುರೇಷೆಗಳನ್ನು ರಚಿಸಲಾಗ್ತಿದೆ. ಇನ್ನು ಹೋರಾಟಗಾರರು ಡಮಾಸ್ಕಸ್ ಅನ್ನು ವಶಕ್ಕೆ ಪಡೆದ ಬಳಿಕ ಸಿರಿಯಾದ 4000ಕ್ಕೂ ಹೆಚ್ಚು ಸೈನಿಕರು ಗಡಿ ದಾಟಿ ಇರಾಕ್ ಪ್ರವೇಶ ಮಾಡಿದ್ದಾರೆ. ಶಸ್ತ್ರಾಸ್ತ್ರಗಳು, ಮದ್ದುಗುಂಡುಗಳು ಮತ್ತು ಶಸ್ತ್ರಸಜ್ಜಿತ ವಾಹನಗಳೊಂದಿಗೆ ಸಿರಿಯಾದ ಸೈನಿಕರು ಇರಾಕ್ ಪ್ರವೇಶಿಸಿದ್ದಾರೆ. ಅವರನ್ನ ಶಿಬಿರಗಳಲ್ಲಿ ಇರಿಸಲಾಗುತ್ತೆ ಅಂತ ಇರಾಕ್ ಅಧಿಕಾರಿಗಳು ತಿಳಿಸಿದ್ದಾರೆ. ಇರಾನ್ ಮತ್ತು ರಷ್ಯಾ ಅಸಾದ್ನ ಆಡಳಿತಕ್ಕೆ ಸದಾ ಬೆನ್ನೆಲುಬಾಗಿ ಸಹಕಾರ ಕೊಟ್ಟಿದ್ವು. ಆದರೆ ಈಗಿನ ಬಂಡಾಯಗಾರರಿಗೆ ಟರ್ಕಿ, ಇಸ್ರೇಲ್ನ ಅಭಯ ಹಸ್ತವಿದೆ. ಸಿರಿಯಾದಿಂದ ವಿಮಾನದಲ್ಲಿ ಪರಾರಿಯಾದ ಅಧ್ಯಕ್ಷ ಬಶರ್ ಅಲ್ ಅಸಾದ್ ಲಂಡನ್ನಲ್ಲಿ ವೈದ್ಯಕೀಯ ಪದವಿ ಪಡೆದಿದ್ದವರು. ಆತ ಸಿರಿಯಾಗೆ ವಾಪಸ್ಸಾದ ನಂತರ ಸುಮಾರು 30 ವರ್ಷ ದೇಶದಲ್ಲಿ ಆಡಳಿತ ನಡೆಸಿದ್ರು. ಅಧಿಕಾರಕ್ಕೇರಿದ ಬಳಿಕ ಅಪ್ಪನಿಗಿಂತಲೂ ಹೆಚ್ಚಿನ ಕ್ರೌರ್ಯವನ್ನು ಅಸಾದ್ ಪ್ರದರ್ಶನ ಮಾಡಿದ್ರು ಹಾಗೂ ವಿರೋಧಿಗಳನ್ನ ಹತ್ತಿಕ್ಕಿದ್ರು. ಇದೀಗ ಅಸಾದ್ ರಷ್ಯಾದಲ್ಲೇ ಆಶ್ರಯ ಪಡೆದಿರೋದಾಗಿ ವರದಿಯಾಗಿದೆ.